ಏರಿಕೆ ಆಗಿರ್ಬೋದು ಅಥವಾ ಇನ್ನಿತರೆ ನಮ್ಮ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಆಗಿರ್ಬೋದು, ಅದನ್ನು ಎಷ್ಟು ಕೊಟ್ಟರು ನಾವು ಪಂಚಾಯತಿಯಲ್ಲಿ ಕಡಿಮೆಯೇ. ಅಂಥದ್ದನ್ನು ನಾವು ಒಬ್ಬ ತಳಮಟ್ಟದ ಒಂದು ಏನು ಒಬ್ಬ ಬಡವನಿಗೆ ಕನಿಷ್ಠ ಆ ಗ್ರಾಮ ಪಂಚಾಯಿತಿಯ ಒಬ್ಬ ಕಟ್ಟ ಕಡೆಯ ಬಡವನಿಗೆ ನಾವು ಏನು ಕೆಲಸವನ್ನು ಮಾಡ್ತಕ್ಕಂಥ ಒಂದು ಗುರುತರವಾದಂಥ ಜವಾಬ್ದಾರಿ ಒಳಗೆ ನಾವಿದ್ದೀವಿ. ಅಂಥ ಜವಾಬ್ದಾರಿಯ ಸ್ಥಾನದಲ್ಲಿ ನಮಗೂ ಸಹಿತ ಏನು ಸರ್ಕಾರದಿಂದ ಬರ್ತಕ್ಕಂಥ ಸಹಾಯ ಮತ್ತು ಸವಲತ್ತುಗಳಾಗಿರ್ಬೋದು, ಸೇವಾ ಭದ್ರತೆಯನ್ನು ಕೊಡಲಿಕ್ಕೆ ನೀವು ಲೆಟರ್ ಕೊಟ್ಟಿದ್ದೀರಿ. ಇದನ್ನು ನಾವು ಇವತ್ತೇ ಮಾನ್ಯ ಮುಖ್ಯ ಕಾರ್ಮಿಕ ಅಧಿಕಾರಿಗಳಿಗೆ ನಾನು ಫಾರ್ವರ್ಡ್ ಮಾಡ್ತೇನೆ ಅಂತ ಹೇಳುತ್ತಾ ಈ ಮನವಿಯನ್ನು ಸ್ವೀಕಾರ ಮಾಡಿಕೊಂಡಿದ್ದೇನೆ. ಇದನ್ನು ನಾನು ಇವತ್ತೇನೆ ಮೇಲಾಧಿಕಾರಿಗೆ ಸಲ್ಲಿಸ್ತಾ ಇದ್ದೀನಿ.
ಮನವಿಯಲ್ಲಿ ಸವಿಸ್ತಾರವಾಗಿ ಸೇವೆಯನ್ನು ಹೇಳಿದ ಸುರೇಶ್ ಕುಮಾರ್ ಅವರಿಗೆ ನಮ್ಮ ಸಂಘದಿಂದ ನಮ್ಮ ಇರ್ತಕ್ಕಂಥ 10-15 ಕೂಡ ಮುಚ್ಚಿಟ್ಟು ಇರ್ತಕ್ಕಂಥ ನಾಲ್ಕು ಮಾಡುತ್ತೇವೆ ಅಂತ ಕಿತ್ತನ್ನು ಉಪಯೋಗಿಸ್ಕೊಂಡು ಇರ್ತಾರ. ನಿಮ್ಮೆಲ್ಲರ ಪರವಾಗಿ, ನಿಮ್ಮ ಪರವಾಗಿ ಹೇಳಿ, ಕರ್ನಾಟಕ ರಾಜ್ಯ ಕಂಪನಿ ನೌಕರ ಸಂಘಕ್ಕೆ, ಪಂಚಾಯತ್ ಸಂಘಕ್ಕೆ, ಕಾರ್ಮಿಕ ಅಧಿಕಾರಿಗಳಿಗೆ, ಕಾರ್ಯ ಅಧಿಕಾರಿಗಳಿಗೆ. ಹೌದು, ಮತ್ತೆ ಇಲ್ರಿ ಮತ್ತೆ.
ಯಾರೇ ಏನೇ ಹೇಳಿದ್ರು ಸಹಿತ ನಾವು ಪಂಚಾಯತಿಯಿಂದಲೇ ಕೆಲಸ ತಗೋತಕ್ಕಂಥ ಅನಿವಾರ್ಯತೆಯಲ್ಲಿ ನಾವಿದ್ದೀವಿ. ಈಗ ನಾವು ಎಷ್ಟು ಕೆಲಸವನ್ನು ನಿಮ್ಮಿಂದ ತಗೋತೇವೆ ಅಷ್ಟೇ ನಾವು ನಿಮಗೆ ಒಂದು ಸೇವಾ ಭದ್ರತೆಯನ್ನು ಕೊಡಬೇಕಾದಂಥ ಕರ್ತವ್ಯ ಎಲ್ಲ ಸರ್ಕಾರಿ ಸಂಬಂಧಪಟ್ಟಂಥ ಸರ್ಕಾರದ ಇರುತ್ತೆ. ಹಾಗಾಗಿ ನೀವೇನು ಕೊಟ್ಟಿರ್ತಕ್ಕಂಥ ಈ ಮನವಿಯನ್ನು ನಮ್ಮ ಮೇಲಾಧಿಕಾರಿಗಳಿಗೆ, ಮಾನ್ಯ ಮುಖ್ಯ ಕಾರ್ಮಿಕ ಅಧಿಕಾರಿಗಳಿಗೆ ನಾನು ಇವತ್ತೇ ಅದನ್ನು ಫಾರ್ವರ್ಡ್ ಮಾಡ್ತೇನೆ. ಆದಷ್ಟು ಬೇಗ ನಿಮ್ಮಲ್ಲಿ ಸುಮಾರು ಅಷ್ಟು ನೀವು ಈಗೇನು ಇದರಲ್ಲಿ ಏನು ನೋಟ್ ಮಾಡ್ಕೊಂಡಿರುತ್ತಲ್ಲ ಅಷ್ಟು ಈಡೇರಿಸ್ತಿದ್ರು ಪರವಾಗಿಲ್ಲ. ಕನಿಷ್ಠ ಏನು ಒಂದು 8-10 ನೀವು ಬೇಡಿಕೆಗಳನ್ನು ಏನು ಕೊಟ್ಟಿದ್ದೀರಿ, ಕನಿಷ್ಠ ಒಂದು 5, 6 ಅಥವಾ ಬೇಡಿಕೆಗಳನ್ನು ಈಡೇರಿಸಿದ್ರೆ ಎಷ್ಟೋ ನಮ್ಮ ಪಂಚಾಯಿತಿಯ ತಳಮಟ್ಟದ ಏನು ನೌಕರ.